ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಮೊಸರು ಅವಲಕ್ಕಿ ಮಾಡ್ಬೇಕಂತ್ರಿ ಇವತ್ತು ನಮ್ಮ ಮನೆಯವ್ರಿಗೆ. ಬರ್ರಿ ಮಾಡೋಣ್ರಿ.
ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯವ್ರು ಈಗ ಮೊಸರು ಅವಲಕ್ಕಿನ ಮಾಡಾಕತ್ತಾರ ನೋಡ್ರಿ. ಈಗ ಎಣ್ಣೆ ಹಾಕಿದ್ರಿ, ಜೀರಿಗೆ ಸಾಸ್ಮೆ ಹಾಕಿದ್ರಿ.
ಗ್ಯಾಸ್ ಸಣ್ಣ ಐತಿ.
ಹಾಂ, ಒಂದು ಬೌಲ್ನಾಗ ಕಡ್ಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಕಾಳನ್ನ ಇಟ್ಕೊಂಡಿದ್ರಿ, ಅವನ್ನ ಹಾಕಿದ್ರಿ. ಈಗ ಇದೇನು ರೆಸಿಪಿ ನಾವು ಶೇರ್ ಮಾಡಾಕತ್ತಿಲ್ಲ ರೀ, ಸಿಂಪಲ್ ರೀ ಇದು.
ಕಡಲೆಬೇಳೆ ಉದ್ದಿನ ಬೇಳೆ ಅಂತ ಹಾಕಿನಪ್ಪ ಅಂತಂದ್ರೆ ಬಾಯಿ ಸಿಗ್ತಾವ. ಚಲೋ ಆಗ್ತದೆ.
ನಾವು ಇವತ್ತು ಮೊಸರು ಅವಲಕ್ಕಿ ಯಾಕೆ ಮಾಡಾಕತ್ತೀವಿ ಅಂದ್ರೆ, ನಮ್ಮ ಅಪ್ಪಾಜಿಯರಿಗೆ ಒಂದು ಸ್ವಲ್ಪ ಹೊಟ್ಟೆ ನೋಯಕತ್ತೈತ್ರಿ. ಅದಕ್ಕೆ ಈಗ ಬಿಸಿಲು ದಿನ ಅಲ್ರಿ, ತಂಪು ಅನ್ಸುತ್ತೆ ರೀ ಹೊಟ್ಟಿಗೆ.
ನಿನ್ನೆ ಬೆಳತನ ಮಕ್ಕಂದಿಲ್ಲ ಇವನು. ನಾನು ಮನೇಲಿದ್ದ ನನಗೆ ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಇಡ್ಬೇಕು, ಇಲ್ಲಕಂತಂದ್ರೆ ಹೋದವಲ್ಲ ಒತ್ತಿ ಬಿಡ್ತಾವ ಶೇಂಗಾಕಾಳು. ಅವು ಒತ್ತಿದ್ರೆ ಬೇಸಾಗಲ್ಲ.
ಈಗ ನೋಡ್ರಿ, ಇವು ಫ್ರೈ ಆದ್ರಿ. ಈಗ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿದ್ರು ನೋಡ್ರಿ.
ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿ ನಾನು ಸ್ವಲ್ಪ ಚಂದ ಕಾಣ್ಬೇಕು, ಚಂದ ಕಾಣಿಸುತ್ತೆ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಕಬಾಬ್ನ ಕರಿಯಾಕತ್ತಾರ್ರಿ, ಆಲೂ ಕಬಾಬ್ ರೀ.
ಮಮ್ಮಿ ನೋಡಿದ್ರೆ ತಿನ್ನಂಗ.
ಮತ್ತೆ ಚಿಕನ್ ಅನ್ಬ್ಯಾಡ್ರಿ.
ಚಿಕನ್ ಅನ್ಬೇಡ್ರಿ, ಮತ್ತೆ ಆಲೂ ಕಬಾಬ್ ರೀ.
ಚಿಕನ್.
ಮಮ್ಮಿ ನೋಡಿದ್ರೆ ತಿನ್ನಂಗ ಬಿಡುತ್ತ.
ಅಷ್ಟು ತಿನ್ನಂಗ ಆಯ್ತಲ್ಲ.
ನೋಡ್ರಿ, ಕಲರ್ ಯಾವ ರೀತಿ ಬಂದಾವಂತ್ರಿ. ಯಾವ ಚಿಕನ್ ಕಬಾಬಿಗೂ ಕಮ್ಮಿ ಇಲ್ರಿ.
ಮಸ್ತ್ ಐತಲ್ಲ. ಅದು ಇದು ಇದ್ರದ್ದನ್ನು ತೋರ್ಸ.
ಇಲ್ಲಿ ನೋಡ್ರಿ, ಇದು ಮೊಸರು ಅವಲಕ್ಕಿದ್ರಿ. ತಿರುಬಾಡ್ ಬಿಡ. ನೋಡ್ರಿ, ಕಲರ್ ಎಷ್ಟು ಚಂದ ಬಂದೈತಿ ನೋಡಿ ಮುಂದೆ. ನೋಡ್ರಿ, ಇಲ್ಲೇ ಕಬಾಬು ಮಸ್ತಾಗಿ ರೆಡಿ ಆಗ್ಯಾವ್ರಿ. ಇದೇನೇನಂದ್ರೆ ಇವು ಕಬಾಬ್ ರೀ. ಇವು ಉಳ್ಳಾಗಡ್ಡಿ ಕರ್ದಾರ್ರಿ ನಮ್ಮ ಮಮ್ಮಿಯಾರ ಅದ ಎಣ್ಣೆಗ, ಮತ್ತು ಮೆಣ್ಸಿನ್ಕಾಯಿ ಕರ್ದಾರ್ರಿ, ಮತ್ತು ಒಂದಿಷ್ಟು ಬೆಳ್ಳುಳ್ಳಿನ ಕರ್ದಾರ ನೋಡ್ರಿ. ಇಲ್ಲೇ ಇಲ್ಲಿ ಏನು ಕಲ್ಸಕತ್ತಾರಂದ್ರೆ ಮೊಸರು ಅವಲಕ್ಕಿ ರೀ.
ನಾನು ಅವೆಲ್ಲ ಇದು ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ, ಮೊಸರನ್ನ ತೋರಿಸಿ.
ಈ ಬ್ಯಾಸ್ಗೆ ದಿನಕ್ಕೆ ಇದು ತಂಪು. ಇದನ್ನ ಮಾಡ್ಕೊಂಡು ಊಟ ಮಾಡ್ರಿ, ಮಸ್ತ್ ಆಗತ್ರಿ.
ಮಸ್ತ್ ಆಗೈತೆ ನೋಡ್ರಿ. ಕಬಾಬ್ ಅಂಕ್ರ ಮಸ್ತ್ ಆಗ್ಯಾವಲ್ಲ ಮಮ್ಮಿ?
ಸೂಪರಾಗಿ.
ಈಗ ನಮ್ಮೆಲ್ಲರ ಕಣ್ಣು ಇದ್ರ ಮ್ಯಾಗ ಅದಾವ್ರಿ.
<laughs> ಇದ್ರ ಮ್ಯಾಗೇನಿಲ್ರಿ ಕಬಾಬ್, ಇದು ಮೊಸರು ಅವಲಕ್ಕಿ ಮ್ಯಾಗ. ಕರಿಬೇವ ಕೊತ್ತಂಬರಿ ಹಾಕ್ತೀನಿ. ಒಂದು ಬಟ್ಲ ಚಮಚ, ಮೂವರಿಗೆ ಒಂದೊಂದು ಬಟ್ಲ ಚಮಚ ತೊಗೊಂಬರ್ರಿ, ಪ್ಲೇಟ್ ತೊಗೊಂಬರ್ರಿ ಅವ್ನ ಕಬಾಬ್ ಹಾಕಕ್ಕ. ಉಂಡು ಬಿಡಂತ್ರಂತೆ. ನಾ ಅಪ್ಪ ಬರೋದು ಲೇಟ್. ಅಪ್ಪನೇ ಅಪ್ಪ ನಾನಿಬ್ರು ಉಣ್ತೀವಿ.
ಇಲ್ಲದ್ರ ನೋಡ್ರಿ, ಮಮ್ಮಿಯಾರ ಮಾಡಕತ್ತಾರ ಅಡಿಗೆ.
ಬಟ್ಲ ತೊಂಬರ್ತ. ಸಾಕು ಬಿಡಮ್ಮ, ಸೋಸ್ ಬಿಡ, ಸಾಕು ಬಿಡು, ಕಟ್ಟಿ. ನೋಡ್ರಿ, ಊಟ ಮಾಡಕತ್ಯಾರ ಈಗ ಮೇಡಮ್ ಅವ್ರು. ಸ್ವಲ್ಪ ಕಡ್ಲೆ ಪುಡಿ ಹಾಕು, ಸೂಪರ್ ಆಗತ್ತೆ ನೋಡ್ರಿ. ಅದಕ್ಕೆ ಅವು ಕಬಾಬ್ ಇದ್ವಲ್ಲ, ಅವ್ನು ತೋರ್ಸಕತ್ತ ನೋಡ್ರಿ ಆಕಿ. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ,
ಮೊಸರು ಅವಲಕ್ಕಿ.
ಮೊಸರು ಅವಲಕ್ಕಿ, ಕಡಲೆ ಪುಡಿ, ಉಪ್ಪಿನಕಾಯಿ. ಇಲ್ಲಿ ಸಿದ್ದನಾರ್ದ ಪಂಚ ಆಗೈತ್ರಿ.
ಸೂಪರ್ ಆಗೈತೆ.
ಚಲೋ ಐತಿ.
ಸೂಪರ.
ಆ ಕಬಾಬ್ ತಿಂದು ನೋಡು, ಮೆಣಸಿನ್ಕಾಯಿ ಅಂದ್ ಕಡಿ.
ನಾ ಬೇರೆ ಕಬಾಬ ತಿನ್ನಕ್ ಕುಂತೀನಿ.
ಹ್ಞೂ, ಉಳ್ಳಾಗಡ್ಡಿ ತಿನ್ನು.
ಮೊಸರು ಅವಲಕ್ಕಿಗೆ ಐತಲ್ಲ ಮಮ್ಮಿ?
ಹ್ಞೂ.
ಅಯ್ಯೋ, ಶೇಂಗಾ ಕಾಳು ಅವ್ನ ಹಾಕಿಯಲ್ಲಿ ಬಾಯಿಗೆ ಸಿಗ್ತಾವ ನೋಡು.
ಹ್ಞೂ, ಚಲೋ ಆಗತ್ತಲ್ಲ.
ಹ್ಞೂ.
ಚಲೋ ಆಗೈತೆ. ಮತ್ತು ಊಟ ಮಾಡಕ್ಕರಿ ಎಲ್ಲರೂ.
ನಮ್ಮನೆ ಊಟ ಮಾಡಕ್ಕಲ್ಲ ಬಾಯ್. ನಮ್ಮನೆಗೆ ಮೊಸರು ಅವಲಕ್ಕಿ ಮತ್ತು ಆಲೂ ಕಬಾಬು ಉಣ್ಣಕ್ಕ ಎಲ್ಲರೂ ಬರ್ರಿ.
ಬರ್ರಿ. ಉಳ್ಳಾಗಡ್ಡಿ ಕರ್ದಕ್ಕಿನ ಅದ್ರೊಳಗೆ ಚಲೋ ಆಗತ್ತೆ ಅಂತಂದು ಊಟ ಮಾಡಕತ್ತಾರ ನೋಡ್ರಿ ಎಲ್ಲಾರು. ನೋಡ್ರಿ, ಇವತ್ತು ವಿಡಿಯೋ ಭಾಳ ಮಾಡೋಕ್ಕಾಗಿಲ್ಲ ರೀ ನಾವು. ಯಾಕಂತಂದ್ರೆ ಮಧ್ಯಾಹ್ನ ಕರೆಂಟನ್ನ ಇದ್ದಿಲ್ಲ ರೀ ನಮ್ಮ ಮನೆಯವ್ರು ಊಟಕ್ಕೆ ಬಂದಾಗ. ಅದು ಅವಲಕ್ಕಿ ಮಾಡಿದ್ವಲ್ರಿ, ಅದಿನ್ನ ಐತ್ರಿ, ಮೊಸರು ಅವಲಕ್ಕಿ ಐತಿ. ಈಗೇನು ಅಡ್ಗೆ ಏನು ಮಾಡಂಗಿಲ್ಲ ರೀ ಈಗ. ಮೊಸರು ಅವಲಕ್ಕಿ ಅದ ಐತ್ರಿ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅಗತ್ಯ ಐತ್ರಿ ಈಗ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.